ಸುಮಾರು ಜನಕ್ಕೆ ಡೌಟ್ಸ್ ಇತ್ತು ಕಸ್ತೂರಿ ಅರ್ಶಿನದಾಗಲಿ ಮತ್ತು ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಎಲ್ಲ, ಓಕೆನಾ? ಕ್ಯೂರೀಸ್ ನಾನೇನು ಹೇಳಿದ್ದೆ ನೆನ್ನೆ ವೀಡಿಯೋಲಿ, ಇವತ್ತೇ ಅವ್ರ ನಂಬರ್ ಕೊಡ್ತೀನಿ ಅಂತ. ಫ್ರೆಂಡ್ಸ್, ನಾನೊಂದು ಇಂಪಾರ್ಟೆಂಟ್ ಕೆಲವು ಸೂಚನೆಗಳು ಹೇಳ್ತೀನಿ, ದಯವಿಟ್ಟು ಗಮನಿಸಿ. ಈ ಸೂಚನೆನ ಗಮನಿಸಿದ ಮೇಲೆ ನನಗೆ ನೆಕ್ಸ್ಟು ನೀವು ಕಮೆಂಟ್ಸ್ ಹಾಕಿ, ಓಕೆನಾ? ನಂಬರ್ ಒನ್, ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಕಸ್ತೂರಿ ಅರ್ಶಿನ ಅಥವಾ ರೆಡ್ ಸ್ಯಾಂಡಲ್ವುಡ್ ಪೌಡರ್ ಅಂತ ಅಂದರೆ, ನಾನು ಇವಾಗ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡಬೇಕು ಅಂತ. ನಾನು ಬರೀ ರೆಡ್ ರಕ್ತಚಂದನದ ಮಾಡಿದ್ದೀನಿ, ನೀವು ಸಾ ಇದು ಕಸ್ತೂರಿ ಅರ್ಶಿನದ ತೊಗೊಂಡ್ರು ಪ್ಲೀಸ್ ಪ್ಯಾಚ್ ಟೆಸ್ಟ್ ಮಾಡಿ on safer side. Fine. First point, patch test first point. ನಿಮಗೆ ಪ್ರಾಡಕ್ಟ್ ಬಂದಿದ ತಕ್ಷಣ ಫಸ್ಟ್ ಪಾಯಿಂಟ್ ಅದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಫೈನ್. ನಂಬರ್ ಒನ್, ಅದಿಲ್ಲದೆ ನೀವು ಪ್ರೊಸೀಡ್ ಆಗಲೇಬಾರ್ದು. ವಿತೌಟ್ ಪ್ಯಾಚ್ ಟೆಸ್ಟ್ ಪ್ರೊಸೀಡ್ ಆಗಲೇಬಾರ್ದು. ಇಲ್ಲ ಹೇಮಾ, ನಾವು ಕಂಫರ್ಟಬಲ್, ಪ್ಲೀಸ್ ನೀವು ಕಂಫರ್ಟಬಲ್ ಆದರೂ on a safer side patch test ಮಾಡಿ. ನನ್ನ ಏನಂತೀರಿ, ನಾನು ಹೇಳ್ತಾ ಇದ್ದೀನಿ, ಓಕೆ? ಪ್ಲೀಸ್ ನನ್ನ ಮಾತು ಒಂದು ರಿಕ್ವೆಸ್ಟಾಗಿ ತೊಗೊಳ್ಳಿ, okay? First going for the patch test. Next second point, ಆಮೇಲೆ ಕೆಲವರು ನನಗೆ ಐದು ಬೇಕು ಆರು ಬೇಕು ಅಂತ ಹೇಳ್ತಿದ್ರೆ ಫೈನ್ ತೊಗೊಳ್ಳಿ, ನಾನು ಬೇಡ ಅನ್ನಲ್ಲ. First go for one or two, one or two packets, ಆಯಿತಾ? ಅದು ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಸಿಗುತ್ತೆ, ಡೆಫಿನೆಟಾಗಿ ಸಿಗುತ್ತೆ. ಇಲ್ಲ ಹೇಮಾ ನಮ್ಗೆ ಐದು ಪ್ಯಾಕೆಟ್ ಬೇಕೇ ಬೇಕು ಅಂತಂದರೆ yes, going for any. First ನಾನು ಏನು ಸಜೆಸ್ಟ್ ಮಾಡ್ತೀನಿ, one or two or minimum five. ಇದರಿಂದ ಯಾವ ಸೈಡ್ ಎಫೆಕ್ಟು ಇಲ್ಲ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಫೈವ್ ಪ್ರೋ ಫೈವ್ ತೊಗೊಳ್ಳಿ, not more than five, five five packets ತೊಗೊಳ್ಳಿ ಎರಡು, ಓಕೆ? ನಾನಿವಾಗ ಈ ವಿ ಇಲ್ಲಿ ಇದೇ ವಿಡಿಯೋಲಿ ನಾನು ಶೇರ್ ಮಾಡಿದ್ದೀನಿ ಆಯುರ್ವೈದ್ಯದು ರೆಡ್ ಸ್ಯಾಂಡಲ್ ಪೌಡ್ರದ್ದು ಪ್ಯಾಚ್ ಟೆಸ್ಟ್ ಮಾಡಿದೆ, ನನ್ನ ಕೈಗೆ ತೋರಿಸಿದೆ, ನನಗೇನೂ ಆಗಲಿಲ್ಲ ಅಲರ್ಜಿ, I am comfortable, ಓಕೆನಾ? ನೆಕ್ಸ್ಟ್ ನಾ ಏನಂದೆ, first patch test, second one going for one to five packets, ಓಕೆನಾ? ನಾನು ನಿನ್ನೆ ವೀಡಿಯೋಲೇ ಹೇಳಿದ್ದೀನಿ, ನಾನು ಈ ಪಾಯಿಂಟ್ಸ್ ಎಲ್ಲ ದಯವಿಟ್ಟು ಕ್ಲಿಯರ್ ಮಾಡ್ಕೊಂಬಿಡಿ ನೀವು, ಯಾಕಂದರೆ ಪದೇ ಪದೇ ಅದೇ ಕಮೆಂಟ್ಸ್ ಬರ್ತಾ ಇರುತ್ತೆ ನನಗೆ, ಓಕೆನಾ? ಕಸ್ಟಮರ್ ಕೇರ್ ನಂಬರ್ ಕಳಿಸಿ, ಅದು ಕಳಿಸಿ, ಇದು ಕಳಿಸಿ ಮೇಡಮ್, ಅದು ಆ ಥರ ಎಲ್ಲ ಕಳ್ಸೋಕ್ಕಾಗಲ್ಲ. ಯಾರೋ ಒಬ್ರು ಕೇಳಿದ್ರು ಕಸ್ಟಮರ್ ಕೇರ್ ನಂಬರ್ ಕೊಡಿ ಅಂತ, ನಾ ಹೆಂಗೆ ಕೊಡೋಕ್ಕಾಗತ್ತೆ ಅವ್ರ ನಂಬರು, ಪ್ಯಾಕೆಟ್ ಹಿಂದೆ ಇದೆ ಕೊಡಿ, ಆ ಥರ ಎಲ್ಲ ನಾನು ಮಾಡೋಕ್ಕಾಗಲ್ಲ. ನಾನು ಹೇಳ್ದಂಗೆ ಲಿಂಕ್ ಇದು ಆನ್ಲೈನಲ್ಲಿ ಆ ಥರ ಸಿಗ್ತಾ ಇಲ್ಲ ಅಂದರೆ ನನ್ನ ರೆಸ್ಪಾನ್ಸಿಬಿಲಿಟಿ ನಾನು ಎಲ್ಲಿ ತೊಗೊಂಡು ಅದ್ರ ಕೊಡೋಕ್ಕೆ ಅಡ್ರೆಸ್ಸು ಅಲ್ವಾ? ಸೊ ಕಸ್ಟಮರ್ ನೇಮ್ ನಂಬರೆಲ್ಲ ನೀವು ಪ್ಯಾಕೆಟ್ ತೊಗೊಂಡು ಅದರಲ್ಲೇ ತೊಗೊಳ್ಳಿ, ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅದದ್ದು ಅಷ್ಟೇ. ಓಕೆ, ನೆಕ್ಸ್ಟು ಇವಾಗ ಫಸ್ಟು ಪ್ಯಾಚ್ ಟೆಸ್ಟ್ ಹೇಳಿದೆ, ಸೆಕೆಂಡ್ ಹೇಳಿದೆ ನಂಬರ್ ಆಫ್ ಕ್ವಾಂಟಿಟೀಸ್ ಬಗ್ಗೆ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಒಂದು, ಎರಡು ಅಥವಾ ಐದು ಒಳಗೆ ತಗೊಳ್ಳಿ, not more than that, ಯಾಕಂದರೆ ನೀವು ಅವ್ರು ಮಾಡೇ ಮಾಡ್ತಾರೆ. ಆಮೇಲೆ ನಿನ್ನೆ ವೀಡಿಯೋಲಿ ನಾನು ಏನಂದೆ, ಮಂಡೇ ಬರುತ್ತೆ ಅಂತ ಹೇಳಿದೆ ಅವ್ರಿಗೆ, ಪ್ರಾಡಕ್ಟ್ಸು ಮಂಡೇ ಬರುತ್ತೆ ಕೇರಳದಿಂದ ಅವ್ರಿಗೆ, ಓಕೆನಾ? ಹಾಂ, ತ್ರೀ ಪಾಯಿಂಟ್ಸ್ ಕ್ಲಿಯರ್ ನಿನ್ನೆನೇ ಹೇಳ್ಬಿಟ್ಟಿದ್ದೀನಿ ನಾನು ತ್ರೀ ಪಾಯಿಂಟ್ಸ್. ಇವತ್ತು ನಾನು ಏನಂದೆ, ಅವ್ರ ಫೋನ್ ನಂಬರ್ ಕೊಡ್ತೀನಿ ಅಂದೆ, ಎಸ್ ಡನ್, ಅವ್ರ ಫೋನ್ ನಂಬರ್ ತೊಗೊಂಡು ಬಂದಿದ್ದೀನಿ, ನಂಬರ್ ಇದೆ ನಾನು ಕೊಡ್ತೀನಿ. ಅದಕ್ಕೆ ಮುಂಚೆ ಕೆಲವು ಡೌಟ್ಸ್ ನಾನು ಕ್ಲಿಯರ್ ಮಾಡ್ಕೊಳ್ಬೇಕು. ಅವ್ರಿಗೆ ಹೇಳಿದ್ದೀನಿ ನಾನು ವೀಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ಕಾಲ್ಸ್ ಬರ್ತಾ ಇರುತ್ತೆ ಅಂತ. ಅವರು ಅದೇ ಹೇಳಿರೋದು, ಅವ್ರು ನನಗೇನು ಹೇಳಿದಾರೋ ನಾನು ಅದು ನಿಮ್ಗೆ ಹೇಳಿದ್ದೀನಿ, ನಿಮಗೂ ಅವ್ರು ಅದೇ ಹೇಳೋದು, ಯಾಕಂದರೆ ಮಂಡೇ ಬರುತ್ತೆ ಪ್ರಾಡಕ್ಟ್ಸ್ ಅಂತ. ಆಮೇಲೆ ಇನ್ನೊಂದು ವಿಷಯ ಅವ್ರು ಹೇಳಿದ್ದಾರೆ, ನಮಗೆ ತುಂಬ ಅರ್ಜೆಂಟಾಗಿ ಬೇಕು ಪ್ರಾಡಕ್ಟು ಅಂತ ಯಾರಾದರೂ ಕೇಳಿ. ಮತ್ತು ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಕ್ಲಿಯರಾಗಿ ಹೇಳ್ತೀನಿ.
ತುಂಬ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ವಿಡಿಯೋಲಿ. ಇಪ್ಪತ್ತು ರೂಪಾಯಿ ಒಂದು ಪ್ರಾಡಕ್ಟು, ಓಕೆ. ನಾನು ಹೋಗಿ ಅಂಗಡೀಲಿ ಬೈ ಮಾಡಿದ್ರೆ ನನಗೆ ಇಪ್ಪತ್ತು ರೂಪಾಯಿ, ಅದೇ ಹೇಳಿದ್ನಲ್ಲ ಹತ್ತೊಂಬತ್ತು ರೂಪಾಯಿ ಹಂಗೆ ಕೊಡ್ತಾರೆ ಅಂತ, ತೊಂಬತ್ತೈದು ಪೈಸೆ ಕಮ್ಮಿ ಮಾಡ್ತಾರೆ. ನನಗೆ ಅಲ್ಲ, ಯಾರು ಹೋಗಿ ಅಂಗಡೀಲಿ ಬೈ ಮಾಡಿದ್ರು ಅಷ್ಟೇ ಅವ್ರು ಕೊಡೋದು, ತೊಂಬತ್ತೈದು ಪೈಸೆ ಕಮ್ಮಿ ಮಾಡ್ಕೊಳ್ತಾರೆ, ಫೈನ್. ಇವಾಗ ಕೊರಿಯರ್, ಇವಾಗ ಅಕಸ್ಮಾತ್ ನಮ್ಗೆ ತುಂಬ ಅರ್ಜೆಂಟಲ್ಲಿ ಬೇಕು, ನಾವು ಬ್ಲಿಂಕಿಟಲ್ಲಿ ಮಾಡ್ಕೊಡಿ, ಬೆಂಗಳೂರಲ್ಲೇ ಇದ್ದೀವಿ, ನಾವು ಅದ್ರಲ್ಲಿ ಮಾಡ್ಕೊಳ್ಳಿ ಇದ್ರಲ್ಲಿ ಮಾಡ್ಕೊಳ್ಳಿ ಅಂದರೆ ನೀವು ಪೇ ಮಾಡಬೇಕಾದ ಎಕ್ಸ್ಟ್ರಾ ಚಾರ್ಜಸ್ಸು, ಅವ್ರು ಪೇ ಮಾಡಲ್ಲ, ನಿಮ್ಗೆ ಅದು ಅರ್ಥ ಆಗಿರಬೇಕು, ಓಕೆ ಫೈನ್. ಇಲ್ಲ ನಾವು ಔಟ್ ಆಫ್ ಬ್ಯಾಂಗ್ಳೂರಲ್ಲಿದ್ದೀವಿ ಬ್ಯಾಂಗ್ಳೂರಲ್ಲಿದ್ದೀವಿ ಅಂದರೆ ಅವರು ಥ್ರೂ ಪೋಸ್ಟಲ್ಲಿ ಕಳಿಸ್ತಾರೆ, ಓಕೆನಾ. ಥ್ರೂ ಪೋಸ್ಟ್ ಅಂದರೆ ನಿಮಗೆ ಮೂವತ್ತು ಮೂವತ್ತೆರಡು ರೂಪಾಯಿ ಆಗುತ್ತೆ ಅಷ್ಟೇ ಔಟ್ಸೈಡ್ ಬ್ಯಾಂಗ್ಳೂರ್ ಅಂದರೆ. Within Bangalore we are ready to pay ಅಂತ ಅಂದರೆ ಇದು. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬರುತ್ತೆ, ಇದನ್ನು ದಯವಿಟ್ಟು ಗಮನ ಕೊಟ್ಟು ಈ ವಿಡಿಯೋ ನೀವು ನೋಡಬೇಕಾಗತ್ತೆ, ಓಕೆನಾ. ಯಾಕೆ ಅಂತ ಹೇಳ್ತೀನಿ. ಯಾಕೆ ಮೇಡಮ್ ನೀವೇ ತರಿಸ್ಕೊಂಡು ನೀವೇ ಮಾಡ್ಬೋದು ಪ್ಲೀಸ್. ನಾನು ಮಾಡಂಗಿದ್ದಿದ್ರೆ ನಾನೇ ಕಳಿಸ್ಬಿಟ್ಟು ನಾನೇ ಎಕ್ಸ್ಟ್ರಾ ದುಡ್ಡು ಮಾಡ್ಕೊಂಡ್ಬಿಡ್ತಿದ್ದೆ. ನಾನು ಆ ಥರ ಇದೇ ಅಲ್ಲ, ಹೇಮಾ ನಾಗರಾಜ್ ಆ ಥರ ಬಿಸ್ನೆಸ್ಸೇ ಅಲ್ಲ ನಂದು. ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ನನ್ನ ವೀಡಿಯೋಗೆ ಬಿಸ್ನೆಸ್ ಮಾಡ್ಬೋದಲ್ಲ ಅಂದರೆ ನಾನು ನಿಮ್ಗೆ ಅವತ್ತೇ ಹೇಳಿದೆ, ದಯವಿಟ್ಟು ನಾನು ಈ ಥರ ಇದೆ ಅಲ್ವಾ ಹೇಮಾ ನಾಗರಾಜ್ ಈ ಥರ ಬಿಸ್ನೆಸ್ಸೇ ಮಾಡಲ್ಲ. ನೀವು ನಾನು ವೀಡಿಯೋ ಹಾಕ್ತೀವಿ, ಒಳ್ಳೆ ಒಳ್ಳೆ ಪ್ರಾಡಕ್ಟ್ ನನಗೆ ಯೂಸ್ ಆಗಿದ್ದು, ನನಗೆ ಸ್ಕಿನ್ ಗ್ಲೋಯಿಂಗ್ ಬಂದಿದ್ದು, ನಾನು ಚೇಂಜಸ್ ನೋಡಿದ್ದು, ನಾನು ಬ್ರೈಟ್ನಿಂಗ್ ವೈಟ್ನಿಂಗ್ ನೋಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಅದನ್ನು ಚೆನ್ನಾಗಿದೆ ಅಂತ ಹೇಳ್ತೀರಾ, ನನಗೆ ವ್ಯೂಸ್ ಬರುತ್ತೆ, ವೈಟಿ ನನಗೆ ದುಡ್ಡು ಕೊಡುತ್ತೆ. ಈ ಎಕ್ಸ್ಟ್ರಾ ಈ ಥರ ಎಲ್ಲ ಮಾಡಿ ನನಗೆ ದುಡ್ಡು ತೊಗೊಳ್ಳೋ ಆಸೆ ಕಂಪ್ಲೀಟಾಗಿಲ್ಲ ರೀ, ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ ಈ ಥರ ಎಲ್ಲ, ನಾನು ಅಲ್ಲವೇ ಅಲ್ಲ. ಆ ಪಾಯಿಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ, ಓಕೆನಾ. ಯಾರೋ ಮತ್ತೆ ಒಬ್ಬರು ಕಮೆಂಟ್ ಹಾಕ್ತಾರೆ ಆಮೇಲೆ, ಅಯ್ಯೋ ಈ ಅಮ್ಮ ದುಡ್ಡು ಮಾಡೋದಕ್ಕಾದ್ರೆ, ಅಯ್ಯೋ ಅದ್ರ ನಸಿಟಿನೇ ಇಲ್ಲಪ್ಪ ನನಗೆ, ನನಗೆ ಬೇಡವೂ ಬೇಡ, ನನಗೆ ನಸಿಟಿನೂ ಇಲ್ಲ. ಇಲ್ಲಿ ಚೆನ್ನಾಗಿದೆ, ನೀವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರೆ ಆನ್ಲೈನಲ್ಲಿ ಸಿಗ್ತಿಲ್ಲ ಅಂತ ನಾನೇ ಹೋಗಿ ಅಂಗಡಿಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ಇಷ್ಟು ಬೇಕು ಅಂತ ನಿನ್ನೆ ಹೋಗಿ ಅವ್ರಿಗೆ ಹೇಳಿ ಬಂದಿದ್ದೆ. ಇವತ್ತು ಹೇಳಿ ಇಷ್ಟು ಬೇಕು ನಾನು ಥಮ್ಸಪ್ ಅಂತ ಅದಕ್ಕೆ ಕೇಳಿದ್ದೆ, ಅವ್ರಿಗೆ ಹೇಳಿದೆ ಒಂದು ನೂರು ಪ್ಯಾಕೆಟ್ ಅಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ ನೀವು ಅಂತಲೇ ಹೇಳಿ ಬಂದಿದ್ದೀನಿ ಅವ್ರಿಗೆ, ಓಕೆನಾ. ಹಾಂ, ಅದನ್ನು ನಾನು ಕ್ಲಿಯರ್ ಮಾಡಿದ್ದೆ. ದಯವಿಟ್ಟು ಯಾವುದು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ, ಯಮ್ಮ ದುಡ್ಡು ಮಾಡೋಕ್ಕೆ ಹಂಗೆ ಅದು ನಸಿಟಿ ಇಲ್ಲ ರೀ. ನಾವು ವೀಡಿಯೋ ಮಾಡೋದು, ನಮ್ಮ ವೀಡಿಯೋ ನಾವು ನಿಯತ್ತಾಗಿ ಕೊಟ್ಟರೆ ವೈಟಿ ನಮಗೆ ದುಡ್ಡು ಕೊಡುತ್ತೆ, ಬೇರೆಯವ್ರ ದುಡ್ಡು ಯಾಕ್ರಿ ನಮಗೆ ಅಲ್ವಾ. ಕಷ್ಟಪಟ್ಟು ಸಂಪಾದನೆ ಮಾಡಬೇಕು, ದುಡ್ಡು ತೊಗೊಳ್ಬೇಕು, ಅಷ್ಟೇ ನನ್ನ ಪಾಲಿಸಿ. ನೆಕ್ಸ್ಟ್ ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ಏನಾದ್ರು ಎಕ್ಸ್ಟ್ರಾ ಎಕ್ಸ್ಟ್ರಾ ಕಮೆಂಟ್ಸ್ ಹಾಕ್ತಿರಲ್ಲ ಬುದ್ಧಿವಂತರು, ಹ್ಞೂ ಅವ್ರಿಗೆ ಇದು, ಎಲ್ಲರಿಗೂ ಅಲ್ಲ ಪ್ಲೀಸ್, ಎಲ್ಲರಿಗೂ ಅಲ್ಲ. ನಿನ್ನೆನೂ ಅಷ್ಟೇ ಆ ವಿಡಿಯೋ ತೋರಿಸಿದ್ದು ಸುಮಾ ಸುಮಾ ಅನ್ನೋರಿಗೆ ಅಲ್ವಾ, ಅವ್ರು ಹೆಂಗಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ನಾನು ಹೆಂಗಿದ್ದೀನಿ ಅಂತ ಪಾಪ ಅವರು ಟೆಸ್ಟ್ ಮಾಡಿ ನೋಡಬೇಕಾಗಿತ್ತು. ಅದು ಏನು ಅಂದ್ಕೊಂಡ್ರೆ ಪಾಪ ಆಮೇಲೆ ಕಮೆಂಟೇ ಇಲ್ಲ ಅದು. ಅದಕ್ಕೆ ರೀ ಯಾರನ್ನೂ ಅಷ್ಟೇ ಸೋಷಿಯಲ್ ಮೀಡಿಯಾ ಆಗಲಿ ಇನ್ನೊಂದು ಕಡೆ ಆಗಲಿ ಹೀಯಾಳ್ಸೋಕೆ ಹೋಗಬೇಡಿ, ನಮಗಿಂದ ಏನು ಭಗವಂತ ಕೊಟ್ಟಿರ್ತಾನೆ ಗೊತ್ತಿಲ್ಲ ಅಲ್ವಾ. ಸೊ ಆಲ್ವೇಸ್ ಥಿಂಕ್ ಪಾಸಿಟಿವ್ ಅಂತ ಹೇಳ್ತಾ, ಓಕೆನಾ. ಇವಾಗ ಇಷ್ಟು ಕ್ಲಿಯರ್ ಮಾಡಿದ್ದೀನಿ, ಫೈನ್, ಇಷ್ಟು ಹೇಳಿದ್ದೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ. ಈಗ ಅವ್ರ ನಂಬರ್ ಕೊಡ್ತೀನಿ, ಮತ್ತು ನಿನ್ನೆ ತೊಗೊಂಡು ಬಂದಲ್ಲ, ದಯವಿಟ್ಟು ವೀಡಿಯೋ ಮಿಸ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿನ್ನೆ ಆಯುರ್ವೇದದು ತೊಗೊಂಡು ಬಂದಲ್ಲ ರೆಡ್ ಸ್ಯಾಂಡಲ್ಲು ಆಯುರ್ವೇದಿಕ್ ಪ್ರಾಡಕ್ಟ್ ಅವ್ರದ್ದು, ಅದನ್ನು ಅಪ್ಲೈ ಮಾಡಿ ಪ್ಯಾಚ್ ಟೆಸ್ಟು ಮತ್ತು ಕೈಗೆ ಹಾಕ್ಕೊಂಡು ಅದು ಶೈನಿಂಗ್ ತೋರಿಸಿದ್ದೀನಿ. ಫುಲ್ ವೀಡಿಯೋ ನೋಡಿ ಆಮೇಲೆ ಎಂಡ್ ಮಾಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರಿ ಹೇಮಾ ಆ ತಂದ್ರಲ್ಲ ಏನಾಯಿತು, ಅದು ಹೆಂಗಿತ್ತು, ಅದು ಪ್ಯಾಚ್ ಟೆಸ್ಟ್ ಅಂದರೆ ಏನು, ಅವೆಲ್ಲ ಬರುತ್ತೆ ಪ್ರಶ್ನೆಗಳು, ಓಕೆನಾ. ಸೊ ಅದೆಲ್ಲ ಕೊಟ್ಟಿದ್ದೀನಿ, ದಯವಿಟ್ಟು ಒಂದು ಸಲ ವಾಚ್ ಮಾಡಿ, ಓಕೆ. ಈಗ ಎಂಡ್ ವೀಡಿಯೋ ಎಂಡ್ ಮಾಡೋ ಮುಂಚೆ.
ಅವ್ರ ನಂಬರು ಕೊಟ್ಬಿಡ್ತೀನಿ, ಓಕೆನಾ ಫ್ರೆಂಡ್ಸ್. ಇವಾಗ ನಾನು ಫಸ್ಟು ಕಸ್ತೂರಿ ಅರ್ಶಿನದ್ದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನೋಡಿ, ಅಮೆಜಾನ್ನಲ್ಲಿ ನಿಮಗಿದೆ, ಬಟ್ ಈ ಥರ ಫೋಟೋ ಇಲ್ಲ ಅಲ್ವಾ, ಈ ಥರ ಗರ್ಲ್ ಫೋಟೋ ಇಲ್ಲ, ಇದೇ ಬೇಕು. ನಿನ್ನೆ ನಾನು ತಂದಿರೋದು ಇದೆ, ಫೈನ್. ಮತ್ತು ಇದ್ರದ್ದು ಅಮೌಂಟ್ ನೋಡಿ, ನಾನು ಹೇಳ್ದಂಗೆ ಇಪ್ಪತ್ತು ರೂಪಾಯಿ ಅಂತಾರೆ, ನಲ್ವತ್ತು ಗ್ರಾಮು. ಡಿಸೆಂಬರ್ ಇದು ಇಪ್ಪತ್ತ್ನಾಲ್ಕಿದೆ, ಓಕೆನಾ. ಇದೊಂದು ಇದೊಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಅಮೆಜಾನ್ನಲ್ಲಿ ನೋಡಿ ಇದೇ ಥರ ಗರ್ಲ್ ಇರೋದು ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ, ಫೈನ್. ಅದು ವನಶ್ರೀ ಆಗಿರ್ಬೋದು, ನಿರ್ಮಲ್ ಆಗಿರ್ಬೋದು, ತೊಂದರೆ ಇಲ್ಲ. ಇದನ್ನು ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ನೆಕ್ಸ್ಟು ಈಗ ಎಲಿಮೆಂಟ್ಸ್ಗೆ ಬರ್ತೀನಿ. ಎಲಿಮೆಂಟ್ಸು ಔಟ್ ಆಫ್ ಸ್ಟಾಕಲ್ಲಿದೆ ಅವರು, ಅದಕ್ಕೆ ನನಗೆ ಇದನ್ನು ಕೊಟ್ಟರು ಅವರು, ಆಯುರ್ವೇ ವೈದ್ಯ ಅದು ರೆಡ್ ಸ್ಯಾಂಡಲ್ ಪೌಡರ್ ಟ್ರೈ ಮಾಡಿ ಅಂತ. ನೋಡಿ, ಇದು ನಿಮ್ಮ ಎದುರಿಗೆ ತೋರಿಸ್ತಾ ಇದನ್ನು ಯೂಸ್ ಮಾಡಿದ್ದೀನಿ ನಾನು, ಓಪನ್ ಆಗಿದೆ. ಇದನ್ನು ಯೂಸ್ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡಿಬಿಟ್ಟು ನಾನು ಕೈಗೆ ಹಚ್ಬಿಟ್ಟು ನಿಮ್ಮ ಜೊತೆ ಡೆಮೋ ತೋರಿಸ್ತೀನಿ. ಇದು ನೋಡಿ, ಇದ್ರ ಜಾನ್ ಇಪ್ಪತ್ತು ಇಪ್ಪತ್ತೈದು, ಈಗ ಎರಡು ತಿಂಗಳು ಒಂದು ಲಾಸ್ಟ್ ಮಂತ್ದು ಇಪ್ಪತ್ತೈದು ಗ್ರಾಮ್ ನಲ್ವತ್ತು. ಇದು ಸ್ವಲ್ಪ ರೇಟ್ ಜಾಸ್ತಿ ಮಾಡಿದ್ದಾರೆ. ನಾನು ತೊಗೊಂಡಾಗ ಇದು ಎಷ್ಟಿತ್ತು ಗೊತ್ತಾ, ನಲ್ವತ್ತು ಇಪ್ಪತ್ತೈದು ಇತ್ತು. ಅದು ಇಪ್ಪತ್ತೈದು ಗ್ರಾಮೇ ನಲ್ವತ್ತಿತ್ತು. ಸೇಮ್ ರೇಟೇ, ಸೇಮ್. ನಾನು ಜಾಸ್ತಿ ಅಂದ್ಕೊಂಡಿದ್ದೀನಿ, ಇಲ್ಲ ಸೇಮ್ ರೇಟೇ ಇದೆ. ಓಕೆ ನೋಡಿ, ಇವಾಗ ಇದನ್ನು ಓಪನ್ ಮಾಡಿ ನಿಮ್ಮ ಎದುರುಗೇ ಇದು ಇವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಈಗ ನಿಮ್ಗೆ ಒಳಗಡೆ ಈ ಥರ ಬರುತ್ತೆ. ನಾನು ಇವತ್ತಿನ ವೀಡಿಯೋಲಿ ಪ್ಯಾಚ್ ಟೆಸ್ಟು ಹೇಳ್ಕೊಡ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವಾಗ ನಾನು ನಂಬರ್ ಕೊಡ್ತೀನಿ ವೀಡಿಯೋಲಿ, ನೀವು ಕಾಲ್ ಮಾಡೋಕ್ಕೆ ಶುರು ಮಾಡ್ತಿದ್ದೀರಾ. ಮತ್ತೆ ಹೇಳ್ತೀನಿ, ಮಂಡೇನೇ ಸ್ಟಾಕ್ ಬರೋದು ಅವ್ರಿಗೆ. ನಾನು ನಿನ್ನೆನೇ ವೀಡಿಯೋಲಿ ಕ್ಲಿಯರಾಗಿ ಹೇಳಿದ್ದೀನಿ, ನೂರು ಪೀಸ್ ಮೇಲೆ ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಅಂದರೆ ಎಲ್ಲರದ್ದು ಸೇರಿಸಿದ್ರೆ ನೂರು ಮೇಲೆ ಹೊರ್ಟೋಗುತ್ತೆ, ಫೈನ್. ಅದಕ್ಕೂ ನಾನು ವೀಡಿಯೋಲಿ ಹೇಳಿದ್ದೀನಿ ಏನೇನು ಅಂತ. ಇವಾಗ ನೋಡಿ ಈ ಥರ ಇದೆ. ಫಸ್ಟು ಪ್ಯಾಚ್ ಟೆಸ್ಟ್ ಹೇಳ್ತೀನಿ ಹೆಂಗೆ ಅಂತ. ರೋಸ್ ವಾಟ್ರ್ ಹಾಕಿ ಹ್ಞೂ ಫಸ್ಟು ಪ್ಯಾಚ್ ಟೆಸ್ಟ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ. ನಂದು ಒಂದು ಕ ಏನಂತ ವಿನಂತಿ ಅಂದ್ಕೊಂಬಿಡಿ. ಯಾಕಂದರೆ ಸುಮಾರು ಜನ ಪ್ರಶ್ನೆ ಅದೇ ಪ್ರಶ್ನೆ ಕೇಳ್ತಾರೆ, ನಾನು ಎಲ್ಲದಕ್ಕೂ ಉತ್ತರ ಕೊಟ್ಟಿರ್ತೀನಿ. ಈ ಪೋರ್ಷನ್ ಅಪ್ಲೈ ಮಾಡ್ತಾಯಿದ್ದೀನಿ, ಒಂದು ನಿಮಿಷ. ಇಲ್ಲಿ ನೋಡಿ, ಈ ಕೈ ತೊಗೊಳ್ಳಿ ಈ ಥರ. ಇಲ್ಲಿ ನೋಡಿ, ನಾನು ರೋಸ್ ವಾಟ್ರ್ ಮಿಕ್ಸ್ ಮಾಡಿದ್ದೆನಲ್ಲ, ಅದನ್ನು ನೋಡಿ ಈ ಥರ ಅಪ್ಲೈ ಮಾಡಬೇಕು. ಒಂದು ಟೂ ಟು ತ್ರೀ ಮಿನಿಟ್ಸ್ ಇದೇ ಥರ ಬಿಟ್ಬಿಡಿ. ಬಿಟ್ಟುಬಿಟ್ಟು ನಿಮ್ಗೆ ಏನೂ ಸೈಡ್ ಎಫೆಕ್ಟ್ ಆಗಲಿಲ್ಲ, ಪಕ್ಕಾ ಇದೆ, ಕನ್ಫರ್ಮ್ ಆದರೆ ನೀಟಾಗಿ ಇದನ್ನು ತೊಳ್ಕೊಂಬಿಡ್ರಿ. ಇಲ್ಲಿ ನೋಡಿ, ಇವಾಗ ನಾನು ರೋಸ್ ವಾಟರ್ ಹಾಕಿದ್ನಲ್ಲ, ಅದನ್ನು ನಾನು ಇವಾಗ ನಿಮಗೆ ಪ್ಯಾಚ್ ಟೆಸ್ಟ್ ತೋರಿಸ್ದೆ ಅಲ್ವಾ. ಈಗ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಬರುತ್ತೆ ಅಂತ. ಫುಲ್ ಕೈಗೆ ಹಾಕ್ತಾಯಿಲ್ಲ, ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ, ಫುಲ್ ಕೈಗೆ ಹಾಕ್ತಾಯಿಲ್ಲ ನಾನು.
ಒಂದು ಟೂ ಮಿನಿಟ್ಸ್ ಬಿಟ್ಬಿಡೋಣ ನೋಡಿ, ಒಂದು ಟೂ ಮಿನಿಟ್ಸ್ ಬಿಟ್ಬಿಡೋಣ. ಬಿಟ್ಬಿಟ್ಟು ಆಮೇಲೆ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಮೇಕಪ್ ಇಲ್ಲ ಮತ್ತು ಅವ್ರು ಹೇಳಿದ್ರಲ್ಲ ನೀವು ಲೈಟ್ ಹಾಕದೆ ಮಾಡಿ ಅಂತ, ಅದಕ್ಕೆ ನಾನು ಲೈಟ್ ಹಾಕದೆ ಮಾಡ್ತಾಯಿದ್ದೀನಿ ವೀಡಿಯೋನ. ನೋಡಿ, ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ, ಆಮೇಲೆ ವಾಶ್ ಮಾಡ್ಕೊಂಬಿಡೋಣ. ಮಿನಿಟ್ಸ್ ಆಯಿತು, ವಾಶ್ ಮಾಡ್ತಿದ್ದೀನಿ. ಎಲಿಮೆಂಟ್ಸು ಈಗ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಅವರು, ಯಾಕಂದರೆ ನಾನು ಎಲಿಮೆಂಟ್ಸ್ನ ಆನ್ಲೈನಲ್ಲಿ ತೊಗೊಂಡಿಲ್ಲ, ನಮ್ಮ ಶಾಪಲ್ಲೇ ಆಯುರ್ವೇದಿಕ್ ಶಾಪಲ್ಲೇ ತೊಗೊಳೋದು. ವೈಪ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ, ಈ ಕೈಗೂ ಈ ಕೈಗೂ ವ್ಯತ್ಯಾಸ. ಸೊ ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ಮಸ್ಟ್ ಟ್ರೈ. ಈ ಕೈ ನೋಡಿ, ಈ ಕೈಗೂ ಈ ಕೈಗೂ ವ್ಯತ್ಯಾಸ ನೋಡಿ. ಸೊ ಅದಕ್ಕೆ ನೀವು ಮಸ್ಟ್ ಟ್ರೈ ಅಂತ ನಾನು ಹೇಳಿದ್ದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ, ಅವ್ರ ನಂಬರ್ ಹಾಕಲ್ಲ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ತೊಗೊಳ್ಳಿ. ಅದು ಲ್ಯಾಂಡ್ಲೈನ್ ನಂಬರ್, ಫೈನ್. ಅವ್ರ ಮೊಬೈಲ್ ನಂಬರ್ ಎಲ್ಲ ಕೊಡಲ್ಲ, ಯಾಕಂದರೆ ಅವ್ರದ್ದು ಶಾಪ್ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅದೇನು ಅಂತ, ಓಕೆನಾ? ನಾನು ಮತ್ತೆ ಹೇಳಿದ್ದೀನಿ, ನೀವು ಬ್ಲಿಂಕಿಟ್ ಬೇಕು ಇನ್ನೊಂದು ಬೇಕು ಅಂತ ಅವ್ರು ಕಾಲ್ ಮಾಡಿ ಹೇಳಿದಾಗ, ಆಮೇಲೆ ಇನ್ನೊಂದು ವಿಷಯ, ನೀವು ದುಡ್ಡು ಅವ್ರಿಗೆ ಕಟ್ಟೋದು, ನನಗೇನು ಕಟ್ಟಲ್ಲ. ಬೇಕಾದ್ರೆ ನೀವು ಓಪನಾಗಿ ಕೇಳ್ಬೋದು ಅವ್ರನ್ನ, ಹೇಮಾ ನಾಗರಾಜ್ ಏನಾದ್ರು ಕಮಿಷನ್ ತೊಗೊಳ್ತಿದ್ದೀರಾ ಅಂತ. ಅದನ್ನು ಅಸಟಿನೇ ನನಗಿಲ್ಲ ರೀ, ಓಕೆ. ನಾನು ಬೇಡವೂ ಬೇಡ. ಒಂದು ವಸ್ತು ಹೇಳಿರ್ತೀವಿ, ಅದು ನಾಲ್ಕು ಜನಕ್ಕೆ ಉಪಯೋಗ ಆದರೆ, ಅವ್ರ ಸ್ಕಿನ್ ಚೆನ್ನಾಗಾದರೆ ನನ್ನ ಹೆಸರು ಹೇಳ್ತಾರೆ ಇನ್ನು ಎಂಟು ಜನಕ್ಕೆ, ನನಗೆ ಅಷ್ಟೇ ಬೇಕಾಗಿರೋದು. ಈ ಅಮ್ಮ ಒಂದು ಇದಕ್ಕೆ ಎರಡು ರೂಪಾಯಿ ತಿಂದು ಆ ಥರ ಹೆಸರೇ ಬೇಡ ನಮಗೆ. ನನ್ನಿಂದ ಒಂದು ನಾಲ್ಕು ಜನಕ್ಕೆ, ಆ ನಾಲ್ಕು ಜನದಿಂದ ಒಂದು ಎಂಟು ಜನಕ್ಕೆ ಉಪಯೋಗ ಆದರೆ ಸಾಕು ನನ್ನ ಚಾನಲ್ಲು, ನನ್ನ ವೀಡಿಯೋಸು, ನನ್ನ ಉದ್ದೇಶ ಇಷ್ಟೇ. ನಂಬರ್ ತೊಗೊಳ್ಳಿ, zero eight zero, repeat, landline ಮಾಡ್ತಾ ಇರೋದು ಝೀರೋ ಏಯ್ಟ್ ಝೀರೋ ಹಾಕಲೇಬೇಕು ಸ್ಟಾರ್ಟಿಂಗಲ್ಲಿ, two five three five three three five five. Again repeated, zero eight zero landline starting, two five three five three three five five. Zero eight zero ಬರ್ಕೊಂಡ್ರಾ? ಮತ್ತೆ ಹೇಳ್ತಿದ್ದೀನಿ, two five three five three three five five five. ಇದನ್ನು ಕಮ್ಯುನಿಟಿ ಪೋಸ್ಟ್ ಹಾಗೆ ಹಾಕಲ್ಲ, ಯಾಕೆ ಅಂದರೆ ಒಂದು ರೀಸನ್ ಇದೆ. ನಮ್ಮ ವ್ಯೂವರ್ಸ್ ಬೇಕಾದರೆ ವೀಡಿಯೋಲಿ ಅವ್ರಿಗೆ ಗೊತ್ತಾಗುತ್ತೆ ತೊಗೊಳಕ್ಕೆ, ಓಕೆನಾ? ಸೊ ನಿಮ್ಗೆ ನೆನ್ನೆ ಹೇಳ್ದಂಗೆ ಇವತ್ತು ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ. ನಾ ಹೇಳ್ದಂಗೆ ಮಂಡೇ ಅಂತ ಒಂದು ಸಲ ಫೋನ್ ಮಾಡಿ ಕ್ಲಾರಿಟಿ ತೊಗೊಂಬಿಡಿ. ಯಾಕೆ ಇವಾಗಲೇ ದುಡ್ಡು ಕಟ್ಟಬೇಡಿ ಫ್ರೆಂಡ್ಸ್, ಇವಾಗಲೇ ದುಡ್ಡು ಕಟ್ಟಬೇಡಿ. ಅವ್ರು ಹೇಳ್ತಾರೆ ಯಾವಾಗ ಕಟ್ಟಬೇಕು ಅಂತ. ಮಂಡೇ ಪ್ರಾಡಕ್ಟ್ಸ್ ಬಂದರೆ ನೀವು ಮಂಡೇ ಇದು ಮಾಡಬೇಕು.
ಇವಾಗ ಬೇಕಾದ್ರೆ ಕಾಲ್ ಮಾಡಿ ಕೇಳಿ ಎಷ್ಟಿದೆ ಪ್ರಾಡಕ್ಟು, is it available ನಾವು ಇವಾಗ ಕಳಿಸ್ತೀರಾ ನನಗೆ ಇಮಿಡಿಯೇಟಾಗಿ? ಕಳಿಸಿದ್ರೆ ನೀವು ಅವ್ರಿಗೆ ಪೇಮೆಂಟ್ ಮಾಡಿದ ಸ್ಕ್ರೀನ್ಶಾಟ್ ತಗೊಳ್ಬೇಕು. ಅದನ್ನು ಹೇಳ್ತಾ ಇದ್ದೀನಿ. ನೀವು ಅವ್ರಿಗೆ ಪೇಮೆಂಟ್ ಮಾಡ್ತೀರಲ್ವಾ, ಸ್ಕ್ರೀನ್ಶಾಟ್ ಬರುತ್ತಲ್ವಾ, ಅವರು ಕಳಿಸ್ತಾರೆ ನಿಮಗೆ. ಅದರಿಂದ ಏನು ಮೋಸ ಇಲ್ಲ, ಅಂಗಡಿಯಿಂದ ನಿಮಗೆ ಮೋಸ ಇಲ್ಲ, ಅದು ನಾನು ಗ್ಯಾರಂಟಿ. ಅಂಗಡಿಯಿಂದ ನಿಮಗೆ ಮೋಸ ಇಲ್ಲ. ಓಕೆ, ಅವ್ರು ಬ್ಲಿಂಕಿಟ್ಟೋ ಇನ್ನೊಂದೋ ಮತ್ತೊಂದೋ ಅದೆಲ್ಲ ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ಪ್ಲೇ ಪೇ ಮಾಡಬೇಕು, ಯಾಕಂದರೆ ಅದು ಟ್ರಾವೆಲಿಂಗ್ದು ಅವ್ರು ಕೊಡೋಕ್ಕಾಗಲ್ಲ ಅಲ್ವಾ. ಓಕೆ ಫೈನ್. ಸೊ ಇಷ್ಟು ಕ್ಲಿಯರ್ ಮಾಡಿದ್ದೀನಲ್ವ ನಾನು. ಇದೇ ಪ್ರಾಡಕ್ಟ್ ನಾನು ತೋರಿಸಿದ ಪ್ರಾಡಕ್ಟ್ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಇದ್ದರೆ, ಫ್ಲಿಪ್ಕಾರ್ಟಲ್ಲಿದೆ, ಆ ಹುಡುಗಿ ಫೋಟೋ ಇದೆ, ವನಸರಿದಿದ್ದರೆ ದಯವಿಟ್ಟು ತೊಗೊಳ್ಳಿ. ಅದನ್ನು ಆಪ್ಷನ್ ನಾನೇ ಹೇಳ್ತೀನಿ. ಓಕೆನಾ? ಈ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಲಾ? ಹಾಂ, ಸಂಜೆ ಇನ್ನೊಂದು ಒಳ್ಳೆ ಪ್ರಾಡಕ್ಟ್ ನಾನೇ ತೊಗೊಂಡು ಬಂದಲ್ಲ, ಅದ್ರ ಜೊತೆ ನಿಮಗೆ ಶೇರ್ ಮಾಡ್ತೀನಿ, ಅದು ಏನು ಯೂಸ್ಫುಲ್ ಆಗೈತೆ ಅಂತ. ಸೊ ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬೇಕಾ.